ನನಗೆ ಅದು ಮೂರುವರೆ ಗಂಟೆ ತೊಂದರೆ ಕಾಲು ಬಂದು ಈಗಿದ್ರೆ ನೀವು ಯಾರು ಅಂತ ಕೇಳಿದೆ ನಾನು ದಿಗಂತನ ತಾಯಿ ಹೇಳಿದೆ ನೀವು ಯಾರು ಕೇಳಿದೆ ಅದಕ್ಕೆ ನಾನು ಹುಟ್ಟಿಯಿಂದ ಮಾತಾಡ್ತಿದ್ದೆ ಅಲ್ಲ ನೀವಿದ್ದರೆ ದಿಗಂತ ಹೀಗಿದ್ದಾನೆ ಅಂತ ಹೇಳಿದ್ರು ಹೌದಾ ಕೇಳಿದೆ ಅದಕ್ಕೆ ನನಗೆ ಅವಾಗ ಏನು ಮಾತಾಡ್ಬೇಕಂತ ಆಗಿಲ್ಲ ನಾನು ಯಾರು ಪೊಲೀಸರು ನನಗೆ ಹಾಗೆ ಹೇಳ್ತಿದ್ದಾರೆ ಯಾರು ಅಂತ ನನಗೆ ಗೊತ್ತಾಗ ಮತ್ತೆ ನಾನು ಬಾವನ ಮಗ ಇವರಲ್ಲಿ ಕೇಳಿ ಹೇಳಿ ಫೋನ್ ಕೊಡ್ತಿದ್ದೆ ಹೀಗೆ ನೋಡಿ ಮಾತಾಡಿ ಯಾರೋ ಮಾತಾಡ್ತಿದ್ದಾರೆ ಅಂತ ಹೇಳಿ ಹಾಗೆ ಅವರು ಮಾತಾಡಿದರು ಮತ್ತೆ ಮಾತಾಡಿದ ಅಲ್ಲಿ ಮಾತಾಡಿದ್ದೆ ನಾನು ಕೇಳಿದ್ದು ಈಗ ಅಂತಲ್ಲ ಹೌದು ಹೇಳು ಏನಿದ್ದೆಗೆ ನಾನು ಯಾರು ಹೇಳಿದೆ ಮತ್ತೆ ನಾನು ಅವನಲ್ಲಿ ಏನು ಮಾತಾಡಲಿಲ್ಲ ಅಷ್ಟೇ ಹೇಳಿದ ನನ ನಾನು ಮತ್ತೆ ಯಾ ಯಾಕೆ ಓದು ಅದು ಏನು ಅವರನ್ನು ಕೇಳಲಿಲ್ಲ ಮತ್ತೆ ಇವರು ಪೊಲೀಸರಿಗೆ ಇವರು ಇನ್ಫಾರ್ಮೇಷನ್ ಮಾಡಿ ತುಂಬ ಖುಷಿ ಆಗ್ತದೆ ಸರ್ ಅಂದರೆ ಒಂದು ದಿವಸ ಅವನು ಬಿಟ್ಟು ಕೂತ್ಕೊಂಡವನಲ್ಲ ಸರ್ ಅಥವಾ ಮನೆಯಲ್ಲೇ ಇದ್ದವನಲ್ಲ ಆಚೆಚೆ ಓಡಾಡಿಕೊಂಡು ನೆಗಾಡಿಕೊಂಡಲ್ಲ ಮನೆಯಲ್ಲಿ ಇದ್ದವನಲ್ಲ ಸರ್ ಹಾಗೆ ಇಷ್ಟು ದಿವಸ ಇಲ್ಲ ಅಂತ ಹೇಳುವಾಗ ಅದೊಂದು ಭಯವಿಲ್ಲ ಸರ್ ನಮಗೆ ಈಗ ಬರ್ತಾನೆ ಅಂದ್ರೆ ಒಂಥರ ಖುಷಿ ಆಗ್ತದೆ ಅದೆಲ್ಲ ಹರಕೆ ಉತ್ಕೊಂಡಿದೆ ಆ ನಂಬಿಕೆ ಇವತ್ತು ಸತ್ಯವಾಯ್ತು ಅಷ್ಟು ಮಂದಿ ಕೇಳುವಾಗ ಸಹ ಅವನು ಇದ್ದಾನಂತ ಹೇಳಿದಾರಲ್ಲ ಅದು ನಮಗೆ ಆ ನಂಬಿಕೆ ಒಂದು ಭರವಸೆ ಉಂಟಲ್ಲ ನಮ್ಮ ಇದ್ರಲ್ಲಿ ಇದ್ದಾನಂತ ಒಂದು ಸಾಕ್ಷಿ ಆಯ್ತು ನಮ್ಗೆ ಮೊನ್ನೆ ಇವತ್ತು ನಿನ್ನೆ ತನಕ ಅರ್ಧ ಪ್ರಗತಿಯಲ್ಲಿ ಇದೇ ಪ್ರಗತಿಯಲ್ಲಿ ಅದೇ ಹೇಳ್ತಾ ಇದ್ರು ಮಾಡ ನಾವು ಪ್ರಗತಿ ಮಾಡ್ತಾ ಇದ್ದೇವೆ ನಮ್ಮ ಇದು ಪ್ರಗತಿಯಲ್ಲಿದೆ ಅಷ್ಟೇ ಹೇಳ್ತಿದ್ರು ಅವರು ಇವತ್ತು ಬರ್ತಾ ಇದ್ದಾರೆ ಪೊಲೀಸರು ಕರ್ಕೊಂಡು ಬರ್ತಾರೆ ಅಂದ್ರೆ ಇದು ಇನ್ಸಿಡೆಂಟ್ ಆದ್ಮೇಲೆ ನಮಗೆ ಕಾಲ್ ಬಂದ ತಕ್ಷಣ ನಾವು ಬಂದ ಫೋನ್ ಮಾಡಿ ಹೇಳಿದೆ ಇಲ್ಲಿ ಇಂಥ ಜಾಗದಲ್ಲಿ ಇದ್ದಾನೆ ಅಂತ ಅವರು ಅದಾದ್ಮೇಲೆ ಅವರು ವಿಡಿಯೋ ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ದಾರೆ ಮತ್ತೆ ಇವರು ಹೋಗಿದ್ದಾರೆ ಅಲ್ಲಿ ಇದ್ದಾರೆ ಅವರ ಕಸ್ಟಡಿಯಲ್ಲಿ ಇದ್ದಾರೆ ಅವ್ರು ಕಾಲ್ ಮಾಡಿದೆ ಅಂದ್ರೆ ಯಾವಾಗ ಕರ್ಕೊಂಡು ಬರ್ತಾರೆ ಅದು ಮಾಹಿತಿ ಅವ್ರಿಗೆ ಕೊಡ್ಲಿಲ್ಲ ಯಾವಾಗ ಹೇಳಿಲ್ಲ ಅವರು ನಿಮ್ಗೆ ಬರೋದಕ್ಕೆ ಮಾಹಿತಿ ಕೊಟ್ಟಿಲ್ಲ ಇಲ್ಲ ಸಿಕ್ಕಿದ್ದಾನೆ ಅನ್ನೋದು ಒಂದು ಸಿಕ್ಕಿದ್ದಾನೆ ಅವರು ಅವರ ಜೊತೆನೆ ಇದ್ದಾನೆ ಹದಿನೆರಡು ದಿವಸದ ನಂತರ ಮಗ ಬರ್ತಾ ಇದ್ದಾರೆ ತುಂಬ ಖುಷಿ ಆಗ್ತಾ ಇದೆ ಬಂದೆ ಕಂಡ ಅಲ್ಲ ನಮಗೆ ತುಂಬ ಖುಷಿ ಆಗುತ್ತೆ ಇದ್ದಾನೆ ಅಂತ ಹೇಳಿ ನಮಗೆ ಗೊತ್ತಾಯಿತು ಮೂರುವರೆ ಗಂಟೆಗೆ ಒಂದು ಒಂದು ಕಾಲ್ ಬಂತು ಆದ ಕಾರಣ ನಾವು ಮತ್ತೆ ಕಾಲನ್ನು ನಾವು ಸ್ಪೀಕರಾಗಿ ಮಾತನಾಡೋದು ಅವ್ನು ಮಾತನಾಡಿದ್ದ ನಮ್ಮ ಹತ್ರ ಯಾಕೆ ಓದೋದಂತ ನಾವು ಕೇಳಿದ್ದೆ ಅದಕ್ಕೆ ಹೇಳಿದ್ದೆ ಯಾಕೆ ಕೋಚ್ನೆ ಅತ್ತ ಅಮ್ಮ ಏನು ಕುಣುತ್ತೀನಿ ಅಂತ ಹೇಳಿದೆ ಯಾರು ಏನು ಅಥವಾ ನಮ್ಮ ಹತ್ರ ಹೇಳಿಲ್ಲ ಅಷ್ಟೇ ನಮಗೆ ಗೊತ್ತಿಲ್ಲ ಹೌದು ಏನನ್ನು ಕೊಣುತ್ತೀನಿ ಅಂತ ಹೇಳಿದೆ ಯಾಕೆ ಅತ್ತೆ ಯಾರು ಅಂತ ಹೇಳಿಲ್ಲ ಅಷ್ಟು ಮಾಹಿತಿ ಮಾತ್ರ ಮತ್ತೆ ನಾವು ಅವ್ರಿಗೆ ಪೋಷಿಸಿದಾಗ ನಮಗೆ ದುಃಖ ಬಂತು ಇಷ್ಟು ದಿವಸ ಕೇಳೋದು ಒಂದು ವಾಯ್ಸನ್ನು ನಾವು ಕೇಳಿದ ತುಂಬ ಸಂತೋಷ ಕೂಡ ಆಯಿತು ನಾವು ಈ ಸಮಯದಲ್ಲಿ ಎಲ್ಲರೂ ಟ್ಯಾಂಕ್ಸ್ ಹೇಳ್ತಿದ್ದೇವೆ ಎಲ್ಲ ಸಂಘದವರಿಗೆ ಮತ್ತು ಊರಿನ ಜನಗಳಿಗೆ ಯಾರೆಲ್ಲ ಆ ಒಂದು ಸಂದರ್ಭದಲ್ಲಿ ನಮಗೆ ಹುಡುಕಲಿಕ್ಕೆ ಪ್ರಯತ್ನ ಸಹಕಾರ ಕೊಟ್ಟರು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಅವರ ಟಾಮ್ ಒಂದು ಇಟ್ಟಿದ್ದಾರೆ ಎಲ್ಲರಿಗೂ ನಾವು ಧನ್ಯವಾದ ಹೇಳ್ತೇವೆ ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ ಇದು ಹೊಸತನದ ಸಂಕಲನ ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ ಸಿಮೆಂಟ್ ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ ಚಾರ್ಮಾಡಿ ರಸ್ತೆ ಉಜಿರೆ